Hello friends, good evening. ಇದು ಏನು ಹೇಳ್ತಾ ಇದ್ದೀನಿ ಅಂದರೆ, ನಾನು ಅಕ್ಕಿ ಸಂಡಿಗೆ ಮಾಡೋದು ತೋರಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ವೀಕ್ಷಕರ ಅಪೇಕ್ಷೆ ಮೇರೆಗೆ ತೋರಿಸ್ಕೊಡಿ ಅಕ್ಕಿ ಸಂಡಿಗೆ ಹೇಗೆ ಮಾಡೋದು ಅಂಥೇಳಿ. ಮೊದಲೆಲ್ಲ ಹಿಟ್ಟು ಮಾಡಿಸ್ಕೊಂಡು ಮಾಡ್ತಾಯಿದ್ರು. ಈಗ ನಾವು ಅಷ್ಟೆಲ್ಲ ದೂರ ಹೋಗಿ ಮಾಡಿ ಅದ್ರ ಬದಲು ಮನೆಯಲ್ಲೇ ಅಕ್ಕಿನ ಮೂರು ದಿನ ನೆನೆ ಹಾಕಿಬಿಟ್ಟು ಮಾಡ್ಕೊಳ್ಳೋದು ಹೇಳ್ಕೊಡ್ತಾ ಇದ್ದೀನಿ. ಏಕೆಂದರೆ ಮೊದಲು ಈಗ ಪಾರ್ಟ್ ಒನ್ ಆಗಲೇ ನಾನು ರೆಡಿ ಮಾಡಿದ್ದೀನಿ, ಇದು ಪಾರ್ಟ್ ಟು. ಪಾರ್ಟ್ ಒನ್ನು ಏನು ಅಂದರೆ, ನಾವು ಹೇಗೆ ಅಕ್ಕಿ ನೆನೆ ಹಾಕಿ ಹೇಗೆ ಬೇಯಿಸ್ಕೊಳ್ಳೋದು, ಅದಕ್ಕೆ ಏನೇನು ಮಸಾಲ ಹಾಕೋದು ಅದೆಲ್ಲ ತೋರಿಸಿದ್ದೀನಿ. ಮೊದಲಿಂದ ಕೊನೆವರೆಗೂ ನೋಡಿ ಎಲ್ಲ ಸಿಗುತ್ತೆ. ಇದು ಸಂಡಿಗೆ. ಇದು ಸಂಡಿಗೆ ಅಂದರೆ ಏನಪ್ಪ ಅಂತಂದರೆ, ನಾನು ಇಷ್ಟು ಟೈಪ್ ಮಾಡ್ಕೊಂಡಿದ್ದೇನೆ. ಇದು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಹಾಕಿ ಮಾಡಿರೋವಂಥದ್ದು. ಗ್ರೀನ್ ಕಲರು. ರೆಡ್ ಕಲರ್ಗೆ ಅದೇ ಎಲ್ಲ ಸೇಮ್ ಮಸಾಲೆನೇ, ರೆಡ್ ಚಿಲ್ಲಿ ಪೌಡರು ಅಥವಾ ರೆಡ್ ಚಿಲ್ಲಿ ಹಾಕ್ಕೊಂಡು ಮಾಡ್ಕೊಳ್ಳೋದು. ಇದು ಇದಕ್ಕೇನು ಹೇಳ್ತೀವಿ ಅಂದರೆ, ಇದಕ್ಕೆ ಗುಲಾಬಿ ಹೂವಿನ ಸಂಡಿಗೆ ಅಂತ ಹೇಳ್ತಾರೆ. ಇದು ನಾವೀಗ ಕರೆದಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಗುಲಾಬಿ ಹೂವಿನ ಟೈಪ್ ಬರುತ್ತೆ. ಏಕೆಂದರೆ ತುಂಬ ಬಿಸಿಲು ಚೆನ್ನಾಗಿ ಬೇಕು ಇದನ್ನೆಲ್ಲ ಒಣಗ್ಸೋಕ್ಕೆ. ನಾನಿದು ಮಾಡಿದಾಗ ಏನಾಯಿತು ಅಂತಂದರೆ ಮಳೆ ಬಂದುಬಿಡ್ತು. ಹೀಗಾಗಿ ಒಂದು ನೈಟ್ ಫುಲ್ ನಾನು ಇಲ್ಲಿ ಡೈನಿಂಗ್ ಟೇಬಲ್ ಮೇಲೇ ಒಣಗಿಸ್ಬಿಟ್ಟು ಮಾರನೇ ದಿನ ಸ್ವಲ್ಪ ಬಿಸಿಲಿಗೆ ಹಾಕ್ಕೊಂಡು ಎರಡು ಮೂರು ದಿನ ಒಣಗಿಸ್ಕೊಂಡಿದ್ದೀನಿ. ಏಕೆಂದರೆ ದಪ್ಪ ದಪ್ಪ ಇಡಬೇಕು, ಸಣ್ಣ ನಿಂಬೆಕಾಯಿ ಬರುತ್ತಲ್ಲ ಅಷ್ಟು ಗಾತ್ರದ ದಪ್ಪ ಇಡಬೇಕು. ಅಷ್ಟು ಗಾತ್ರದ ದಪ್ಪ ಇಟ್ಟಾಗ ನಮಗೆ ಈ ಏನು ಗುಲಾಬಿ ಹೂ ಥರ ಹೇಗೆ ಅರಳುತ್ತೋ ಆ ಥರ ಅರಳುತ್ತೆ. ಆಮೇಲೆ ಇದು ಶಾವಿಗೆ ಸಂಡಿಗೆ ಅಂತೆ, ಅದನ್ನೇ ಡಿಫ್ರೆಂಟಾಗಿ ಒತ್ಕೊಳ್ಳೋದಷ್ಟೇ. ಶಾವಿಗೆ ಬಿಲ್ಲೆ ಹಾಕ್ಕೊಂಡು ಅದನ್ನು ಒತ್ಕೊಳ್ಳೋದು, ಚಕ್ಲಿ ಒರಳಲ್ಲಿ ಹಾಕ್ಕೊಂಡು ಚಕ್ಲಿ ಥರ ಮಾಡ್ಕೊಳ್ಳೋದು, ಇದು ರೌಂಡ್ ರೌಂಡಿಗೆ ಈ ಥರದ್ದೆಲ್ಲ. ನಾನೇನು ಮಾಡಿದ್ದೀನಿ ಅಂತಂದರೆ ಸುಮ್ಮನೆ ಹಾಗೆ ಉದ್ದಕ್ಕೆ ಒತ್ಬಿಟ್ಟಿದ್ದೀನಿ. ಹೇಗಿದ್ದರೂ ಮುರಿಬೇಕಲ್ಲ, ಆಯಿಲಲ್ಲಿ ಕರೆದ್ರೆ ಎಲ್ಲ ಅದೇ ಆಗುತ್ತೆ ಅಂತ ಚಕ್ಲಿನಲ್ಲಿ ಅಷ್ಟು ಒತ್ತಿಲ್ಲ, ಏನೋ ಒಂದೆರಡು ಒತ್ತಿದ್ದೀನಿ, ಅದನ್ನು ಮಾಡಿ ತೋರಿಸ್ತೀನಿ. ಇದು ಇಷ್ಟು ಥರ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಫ್ರೈ ಮಾಡಿ ನಿಮಗೆ ತೋರಿಸ್ತೀನಿ ಯಾವ ಥರ ಅಂತಂದರೆ. ಇದನ್ನೇ ನೋಡಿ ಸ್ವಲ್ಪ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ ಕರಿಯೋಕ್ಕೆ ಅಂತ ಹೇಳಿ. ಈಗ ನಾನು ಕರೆದ್ಬಿಟ್ಟು ತೋರಿಸ್ತೀನಿ. ಆಯಿಲಲ್ಲಿ ಆಯಿಲು ಹಾಕ್ತೀನಿ, ಆಯಿಲ್ ಬಿಸಿ ಮಾಡೋಕ್ಕೆ ಹಾಕ್ತೀನಿ. ಆಯಿಲ್ ಕಾದ್ಮೇಲೆ ಫ್ರೈ ಮಾಡಿ ತೋರಿಸ್ತೀನಿ.
ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ವರ್ಷ ಅಲ್ಲ ಎರಡು ವರ್ಷ ಇಟ್ಟರು ಏನೂ ಹಾಳಾಗಲ್ಲ ಸಂಡಿಗೆ. ಮಾತ್ರ ನೀವು ಚೆನ್ನಾಗಿ ಒಣಗಿಸಿ, ಬಿಸಿಲಲ್ಲಿ ಒಣಗಿಸಿ ಇಟ್ಕೋಬೇಕು ಅಷ್ಟೇ. ಇನ್ನೇನು ನೀವು ಮಾಡೋ ವಿಧಾನ ಬಿಸಿಲಲ್ಲಿ ಒಣಗಿಸೋದು, ಇವೆರಡಕ್ಕೆ ಗಮನ ಕೊಟ್ಟರೆ ನೀವು ನೀವು ಏನು ಮೂರು ವರ್ಷ ಇಟ್ಕೊಂಡ್ರೂ ಏನೂ ಆಗಲ್ಲ, ಚೆನ್ನಾಗೇ ಇರುತ್ತೆ. ಈಗ ತೋರಿಸ್ತೀನಿ ನೋಡಿ ಹೇಗೆ ಅಂತ. ನೋಡಿ ಫ್ರೆಂಡ್ಸ್, ಆಯಿಲ್ ಕಾಯಿತು. ಇವಾಗ ಒಂದು ಹಾಕ್ಬಿಟ್ಟು ನೋಡೋಣ ಎಷ್ಟು ಕ ಹೆಂಗೆ ಕಾದಿದೆ ಎಣ್ಣೆ ಅಂತ ಹೇಳ್ಬಿಟ್ಟು. ಇನ್ನೊಂದು ಸ್ವಲ್ಪ ಕಾಯಬೇಕು. ಆಯಿಲು ಚೆನ್ನಾಗಿ ಕಾಯಬೇಕು. ಆಯಿಲ್ ಚೆನ್ನಾಗಿ ಕಾದ್ರೇ ನಾವು ಹಾಕಿದ ತಕ್ಷಣ ಪಳ್ಳಂತ ಮೇಲೆ ಬರಬೇಕದು. ಏಕೆಂದರೆ ನಾವು ಇದು ಅಕ್ಕಿ ಸಂಡಿಗೆ ಆಗಿರೋದ್ರಿಂದ ನಮಗೆ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಿಲ್ಲ ಅಂತಂದರೆ ಒಂಥರ ಬಾಯಲ್ಲಿ ಕಟುಮ್ ಕಟುಮ್ ಅಂತ ಸಿಕ್ಬಿಡುತ್ತೆ. ಅದಕ್ಕೋಸ್ಕರ ಎಣ್ಣೆ ಚೆನ್ನಾಗಿ ಕಾಯಬೇಕು. ಆಮೇಲೆ ನಿಮ್ಗೆ ಇನ್ನೊಂದು ಏನು ಇದ್ರದ್ದು ಸೀಕ್ರೆಟ್ ಅಂದರೆ, ನೀವು ಯಾವುದೇ ಕಾರಣಕ್ಕೂ ಮಾಡೋವಾಗ ಆಯಿಲ್ ಆಯಿತು ತುಪ್ಪ ಆಯಿತು ಬಳಸಬಾರ್ದು. ನೀವು ಆಯಿಲು ತುಪ್ಪ ಇಂಥದ್ದು ಬಳಸಿಬಿಟ್ರೆ ಏನಾಗ್ಬಿಡುತ್ತೆ ಅಂದರೆ ನಿಮಗೆ ಇಡೋಕ್ಕೆ ತುಂಬ ದಿನ ಇಡೋಕ್ಕಾಗಲ್ಲ, ಒಂಥರ ವಾಸನೆ ಬಂದುಬಿಡುತ್ತೆ. ಏನು ಮುಗ್ಗು ವಾಸನೆ ಅಂತ ಏನು ಹೇಳ್ತೀವಲ್ಲ, ಒಂಥರ ಬ್ಯಾಡ್ ಸ್ಮೆಲ್ ಥರ ಬಂದುಬಿಡುತ್ತೆ. ಹಾಗಾಗ್ಬಿಟ್ಟು ನೀವು ಆದಷ್ಟು ಆಯಿಲು ತುಪ್ಪ ಇಂಥದ್ದೇನು ಉಪಯೋಗಿಸ್ಬಾರ್ದು. ನಾನು ಇದನ್ನು ಯಾವ ರೀತಿ ಮಾಡಬೇಕು ಅಂತ ತೋರಿಸ್ಕೊಟ್ಟಿದ್ದೀನಿ, ಅದೇ ಥರ ಮಾಡಿ. Part one, part two. Part ಒನ್ನಲ್ಲೆಲ್ಲ ಮಾಡಿದ್ದೀನಿ, ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ವಿತೌಟ್ ಆಯಿಲು ತುಪ್ಪ ಏನು ಬಳಸದೆ ಹಪ್ಪಳ ಆಯಿತು, ಸಂಡಿಗೆ ಆಯಿತು. ಇದಕ್ಕೆ ನೀವು ಅದೇ ಥರ ಮಾಡಬೇಕು. ಮತ್ತು ಹಪ್ಪಳದ ಖಾರ ಮಸ್ಟ್ ಆ್ಯಂಡ್ should. ನಾನು ಯಾವಾಗಲೂ ಒತ್ತಿ ಒತ್ತಿ ಹೇಳ್ತೀನಿ, ಹಪ್ಪಳದ ಖಾರ ಮಸ್ಟ್ ಆ್ಯಂಡ್ should ಅಂತಂಥೇಳಿ. ಹಾಕಿದ್ರಾಯಿತು ಬಿಟ್ಟರಾಯಿತು, ಬರುತ್ತೆ ಇಲ್ಲ ಅಂತ ಅಲ್ಲ, ಅದು ಹಾಕಿದ್ರೇ ಚೆಂದ. ಯಾವುದಕ್ಕೆ ಯಾವ್ದು ಹಾಕಿದ್ರೆ ಚೆಂದ ಇರುತ್ತೋ ಹಾಗೆ ಅದೇ ಥರನೇ ನಾವು ಹಾಕಿ ಮಾಡಬೇಕು. ನೋಡೋಣ ಕಾಯ್ತಾ ಅಂತ. ನೋಡಿ, ಈ ಥರ ಎದ್ದು ಬಿಡಬೇಕು. ಹಾಕಿದ ತಕ್ಷಣ, ಆಯಿಲಲ್ಲಿ ಹಾಕಿದ ತಕ್ಷಣ ಈ ಥರ ಬರಬೇಕು, ಮೇಲ್ಗಡೆ ಎತ್ಕೊಂಡು ಬಂದುಬಿಡುತ್ತೆ. ಯಾವ್ದ್ಯಾವ್ದು ಮಾಡಿದ್ದೀನೋ ಅದೆಲ್ಲ ಒಂದು ನಾಲ್ಕು ನಾಲ್ಕು ಮಾಡಿ ತೋರಿಸ್ತೀನಿ. ಆಮೇಲೆ ಮಾಡೋವಾಗ ಸ್ವಲ್ಪ ನೀವು ಗಟ್ಟಿ ಮಾಡಿಕೊಂಡ್ರೆ ಒತ್ತೋದು ಕಷ್ಟ ಆಗುತ್ತೆ, ಸ್ವಲ್ಪ ಲೂಸ್ ಮಾಡಿಕೊಂಡ್ರೆ ಬೇಗ ಬರುತ್ತೆ, ಬಟ್ ಅಷ್ಟೊಂದು ಇದಾಗಲ್ಲ. ನೋಡಿ, ನೀವು ಹದ ಹೇಗೆ ಬೇಕೋ ಹಾಗೆ ನೋಡಿ ಮಾಡ್ಕೊಳ್ಳಿ. ಒಂದು ಕಪ್ಪಿಗೆ ನಾಲ್ಕು ನೀರು ಹಾಕಿದ್ದೀನಿ. ನಾಲ್ಕು ನೀರು ಹಾಕೊಂಡು, ನಾನು ನಾಲ್ಕು ನೀರು ಹಾಕೇ ಮಾಡ್ಕೊಂಡಿರೋದು. ಹಾಗಾದರೂ ಮಾಡ್ಬೋದು, ಇಲ್ಲ ಅಂತಂದರೆ ಒಂದು ಸ್ವಲ್ಪ ಕಡಿಮೆ ಇಟ್ಟು ಮಾಡ್ಕೋಬೋದು. ನಿಮ್ಗೆ ಆಮೇಲೆ ಮತ್ತೆ ಎಲ್ಲ ಆದಮೇಲೆ ಸ್ವಲ್ಪ ಏನೇನು ಸ್ವಲ್ಪ ಗಟ್ಟಿ ಅನ್ನಿಸ್ತು ಅಂತಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಬೇಕಾದ್ರೆ ಕುದಿಸ್ಕೋಬೋದು.
ಎಣ್ಣೆ ಕಾದ್ಮೇಲೆ ಸ್ವಲ್ಪ ಗ್ಯಾಸ್ನ ಸ್ಲಿಮ್ ಮಾಡ್ಕೊಳ್ಳಿ. ಈ ಥರ ಮುರಿದು ಬಿಟ್ಟರೆ ಈ ಥರ ಇಷ್ಟು ಒಟ್ಟಿಗೆ ಹಾಕೋಬೋದು. ನೋಡಿ, ಇದು ಅಕ್ಕಿದು ಚಕ್ಲಿ ಸಂಡಿಗೆ, ಚಕ್ಲಿ ಒರಳಲ್ಲಿ ಒತ್ತಿರೋದು ಇದು. ಈ ಥರ ಬರುತ್ತೆ. ನಾವೇನು ಕರಿಬೇವು, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಲ್ಲ, ಅದು ಈ ಕಲರ್ ಬರುತ್ತೆ. ರೆಡ್ ಕ ಚಿಲ್ಲಿ ಪೌಡ್ರ್ ಹಾಕಿದಾಗ ಏನಾಗುತ್ತೆ ಅಂತಂದರೆ ಅದು ಯಾವ ಕಲರ್ ಬರುತ್ತೆ ಅಂತ ತೋರಿಸ್ತೀನಿ. ಈ ಥರ ಉದ್ದುದ್ದ ಏನು ಮಾಡ್ಕೊಂಡಿರ್ತೀವಲ್ಲ, ಹಾಕೋವಾಗ ಹಿಂಗೊಂದು ಮುರಿದು ಹಾಕಬೇಕು ಇದು ಸ್ವಲ್ಪ. ಎರಡು ಟೇಸ್ಟ್ ಒಂದೇ ಕೊಡುತ್ತೆ, ಏನು ಡಿಫ್ರೆನ್ಸ್ ಇರಲ್ಲ, ಸ್ವಲ್ಪ ಕಲರ್ ಚೇಂಜ್ ಬರುತ್ತೆ ಅಷ್ಟೇ. ಅಕ್ಕಿ ಸಂಡಿಗೆ ಹೆಂಗಪ್ಪ ಮಾಡೋದು ಅಂತ ಕೇಳಿದ್ರಲ್ಲ, ತೋರಿಸ್ಕೊಟ್ಟಿದ್ದೀನಿ ನೋಡಿ. ಮಿಷಿನ್ಗೆ ಹೋಗೋದು ಅದು ಯಾವುದೂ ಅವಶ್ಯಕತೆ ಇಲ್ಲ, ಹಾಗೆ ಬೇಗನೆ ಮಾಡ್ಕೋಬೋದು. ಏನು ನೀವು ತ್ರೀ ಡೇಸ್ ನೆನೆಸ್ಬೇಕು ಅಷ್ಟೇ. ತ್ರೀ ಡೇಸ್ ನೆನೆಸಿಟ್ಕೊಳ್ಳೋದು ಅದೊಂದು ಕೆಲಸ ಅಷ್ಟೇ, ಇನ್ನೇನಿಲ್ಲ. ಬಳ್ಳಾರಿ ಸೈಡೆಲ್ಲ ಇದು ಏನು ನಾವು ಗುಲಾಬಿ ಹೂವಿನ ಸಂಡಿಗೆ ಅಂತ ಹೇಳ್ತೀವಲ್ಲ, ಇದು ಮಾಡೋದು ಜಾಸ್ತಿ. ಏನಂದರೆ ಇದಕ್ಕೆ ಕಲರ್ ಹಾಕ್ತಾರೆ, ವೈಟ್ ಇದಿರುತ್ತಲ್ಲ, ಅದಕ್ಕೆ colour colour rose colour, green colour, yellow colour, orange colour, ಈ ಥರ ಎಲ್ಲ ಕಲರ್ ಕಲರ್ ಹಾಕಿ ಮಾಡ್ತಾರೆ. ಕಲರು ಯೂಸ್ ಮಾಡೋದು ಕಲರ್ ಒಳ್ಳೆಯದಲ್ಲ ಅಂತ ಹೇಳಿಬಿಟ್ಟು ನಾನು ನಾನು ವಿತೌಟ್ ಕಲರು ಮಾಡಿ ತೋರಿಸಿದ್ದೀನಿ. ನೀವು ಬೇಕು ಅಂತಂದರೆ ವೈಟ್ ಇದನ್ನೇ ವೈಟ್ ಯಾವ ಥರ ಮಾಡ್ಕೊಳ್ಳೋದು ಅಂತ ಹೇಳಿದ್ದೀನಿ. ಅದಕ್ಕೇ ನೀವು ಬೇಕಿದ್ದರೆ ಕಲರ್ ಹಾಕೋಬೋದು. ಏನಾದ್ರು ಡಿಸೈನ್ ಈ ಮದುವೆಗೆ ಮದುವೆಗಳಿಗೆ ಅದಕ್ಕೆಲ್ಲೇ ಮಸೂಟದ ಸಾಮಾನು ಅಂತಂತ ಹೇಳಿ ಮಾಡ್ತಾರೆ, ಅದಕ್ಕೆ ಮಾಡ್ತಾರೆ. ಆವಾಗ ಬೇಕಿದ್ದರೆ ನೀವು ಸ್ವಲ್ಪ ಆ ಥರ ಮಾಡ್ಕೋಬೋದು.
ಪಾರ್ಟ್ ಒನ್ನು ಮೊದಲಿಂದ ಕೊ ಸ್ಟಾರ್ಟಿಂಗಿಂದ ಕೊನೆವರೆಗೂ ನೀವು ನೋಡಿ, ಎಲ್ಲ ಯಾವ ರೀತಿ ಮಾಡಿದೆ ಹೇಗೆ ಅನ್ನೋದು ಎಲ್ಲ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಆಮೇಲೆ ಮೆಷರ್ಮೆಂಟು ಎಲ್ಲ ಸಿಗುತ್ತೆ. ಇದು ರಾಗಿ ಸಂಡಿಗೆ, ಒಂದು ಹಪ್ಪಳ ಚಿಕ್ಕದು ಹಾಕಿದರೆ ಸಂಡಿಗೆ, ದೊಡ್ಡದು ಹಾಕಿದರೆ ಹಪ್ಪಳ, ಅಷ್ಟೇ ವ್ಯತ್ಯಾಸ. ಈಗ ಅದೇ ಇದರಲ್ಲಿ ಎರಡಿತ್ತು, ಅದನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ. ಇನ್ನು ಆಗಲೇ ಮಳೆ ಶುರು ಆಗಿಬಿಡ್ತು. ಇನ್ನೆಲ್ಲ ಹಪ್ಪಳ ಸಂಡಿಗೆ ಮಾಡೋದು ಎಲ್ಲ ಸ್ವಲ್ಪ ಕಷ್ಟನೇ, ಮಾಡೋಕ್ಕಾಗಲ್ಲ. ಏನಿದ್ರೂ ನಾವು ಏಪ್ರಿಲ್ ಕಳೆಯೋದ್ರೊಳಗೇ ಹಪ್ಪಳ ಸಂಡಿಗೆ ಮಾಡೋದು ಮುಗಿಸ್ಕೊಂಡು ಬಿಡಬೇಕು. ನೋಡಿ ಮಳೆ ಹೇಗೆ ಶುರುವಾಗಿದೆ, ಇನ್ನು ಮಾಡೋದು ಕಷ್ಟ. ಇನ್ನೂ ನಾನು ಇನ್ನೂ ಒಂದು ಮೂರು ನಾಲ್ಕು ಟೈಪು ಮಾಡಿ ತೋರಿಸೋದಿತ್ತು, ಆದರೆ ಈ ಮಳೆ ಬಂದಿರೋದ್ರಿಂದ ಆಗಲ್ಲ. ಇಷ್ಟಕ್ಕೆ ಸ್ಟಾಪ್ ಮಾಡಿಬಿಡೋದು. ಇನ್ನು ಮತ್ತೇನಿದ್ರು ಆಮೇಲೆ ತೋರಿಸ್ಬೇಕು ನಾನು. ನೋಡಿ ತೋರಿಸಿದ್ದೀನಿ. ಇದು ಚಿಲ್ಲಿ ಪೌಡ್ರ್ ಹಾಕಿರೋದು ಇದೆರಡು, ಇದೆಲ್ಲ ಗ್ ಈ ಕಲರ್ ಇರೋದು. ನಾವು ಏನು ಇದು ತೋರಿಸಿದ ನೋಡಿ ಎಷ್ಟು ಸ್ಮೂತಾಗಿ ಹೆಂಗೆ ಬರುತ್ತೆ. ಈ ಥರ ಮಾಡಿದಾಗ ಈ ಥರ ಸ್ಮೂತಾಗಿ ಈ ಥರ ಬರುತ್ತೆ. ಚೆನ್ನಾಗಿ ತಿನ್ನೋಕ್ಕೂ ಕುರುಮ್ ಕುರುಮ್ ಅಂತಂತ ಹೇಳಿ ಚೆನ್ನಾಗಿರುತ್ತೆ. ಆಮೇಲೆ ಸಂಡಿಗೆ ನೋಡಿ, ಬಿಸಿಲು ಬರಲಿಲ್ಲ ಅಂತ ಹೇಳಿದ್ನಲ್ಲ, ಬಿಸಿಲಿದ್ದರೆ ಇನ್ನೂ ಚೆನ್ನಾಗಿ ಆಗ್ತಾಯಿತ್ತು. ಸೇಮ್ ನೀವು ಗುಲಾಬಿ ಹೂವಿನ ಪೆಟಲ್ ಹೆಂಗೆ ಬರುತ್ತೋ ಹಂಗೆ ಬರುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ಅದನ್ನು ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಚೆನ್ನಾಗಿ ಬಿಸಿಲಿರುವ ಮಾಡಿ. ಇವಾಗ ನನಗೂ ಮ್ಯಾರೇಜು ಫಂಕ್ಷನ್ಗಳು ಮತ್ತು ನಾನು ಸ್ವಲ್ಪ ಯು ಎಸ್ಗೆಲ್ಲ ಸ್ವಲ್ಪ ಎಲ್ಲ ಚಟ್ನಿ ಪುಡಿ ಉಪ್ಪಿನಕಾಯಿ ಎಲ್ಲ ಪಾರ್ಸಲ್ ಕಳ್ಸೋದಿತ್ತು. ಅದೆಲ್ಲ ಮಾಡ್ಕೊಳ್ಳೋ ಭರದಲ್ಲಿ ನನಗೂ ಟೈಮ್ ಆಗಿಲ್ಲ. ಇದನ್ನು ಮಾಡಿ ಈಗ ವೀಡಿಯೋ ಮಾಡಿ ಎಷ್ಟೊಂದು ದಿನ ಆಯಿತು, ನಾನು ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ, ನನಗೂ ಟೈಮ್ ಆಗಿರಲಿಲ್ಲ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಇಷ್ಟ ಆಗಿದ್ದರೆ ಒಂದು ಥಮ್ಸಪ್ ಕೊಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ, ನೀವು ಯಾವ ಥರ ಮಾಡ್ತೀರಾ ಅಂತ ನನಗೆ ತಿಳಿಸಿ. ಓಕೆ ಫ್ರೆಂಡ್ಸ್, ಅಕ್ಕಿ ಸಂಡಿಗೆ ತೋರಿಸಿದ್ದೀನಿ. Okay, see you, bye.